ಮೊನ್ನೆ ಪಕ್ಷ ಕಟ್ತೀನಿ ಅಂದ್ರು, ನಿನ್ನೆ ಮಠಕ್ಕೆ ಹೋಗಿದ್ರು, ಇವತ್ತು 2028ಕ್ಕೆ ನಾನೇ ಮುಖ್ಯಮಂತ್ರಿ ಆಗ್ತೀನಿ ಅಂತ ಹೊಸ ವರಸೆಯನ್ನ ಶುರು ಮಾಡಿದ್ದಾರೆ. ಅವ್ರು ಫ್ರೀ ಆಗಿದ್ದಾರೆ, ಮಾತಾಡ್ಲಿ ಬಿಡಿ ಅಂತ ಯತ್ನಾಳ್ ವಿಚಾರವಾಗಿ ವಿಜಯೇಂದ್ರ ವ್ಯಂಗ್ಯ ಮಾಡಿದ್ದಕ್ಕೂ ಕಿಡಿಕಾರಿರುವ ಯತ್ನಾಳ್, ಯಡಿಯೂರಪ್ಪ ಕುಟುಂಬದ ವಿರುದ್ಧ ಇವತ್ತು ಕೂಡ ಮಾತಿನ ಸಮರ ಮುಂದುವರಿಸಿದ್ದಾರೆ.
ಉಚ್ಚಾಟನೆ ಬಳಿಕ ಮತ್ತಷ್ಟು ಹೆಚ್ಚಿದ ಯತ್ನಾಳ್ ಆಕ್ರೋಶ.
ಅವ್ರಿಗೆ ಬಹಳ ಫ್ರೀ ಆಗಿದ್ದಾರೆ, ಅವ್ರು ಆರೋಪ ಮಾಡ್ಲಿ, ದಾಳಿ ಮಾಡ್ಲಿ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ.
ಅವನು ವಿಜೇಂದ್ರ ಮುಂದೆ ಅವ್ರ ಅಪ್ಪಗೆ ಬೈದಿನ ಮೊನ್ನೆ, ಉತ್ತರ ಕರ್ನಾಟಕ ನೀರಾವರಿಗೆ ಮೋಸ ಮಾಡಿದ್ದೆ ಅಂತೇಳಿ.
ಬಿಎಸ್ವೈ ಕುಟುಂಬದ ವಿರುದ್ಧ ಮತ್ತೆ ರೋಷಾವೇಶ.
ನಾನು ಯಡಿಯೂರಪ್ಪನ ತಳಗ ಯಾಕೆ ಮಂತ್ರಿ ಆಗಲಿಲ್ಲ ಗೊತ್ತೈತಾನೆ? ಇಂಥ ಭ್ರಷ್ಟ ಮುಖ್ಯಮಂತ್ರಿ ಕೈಯಾಗ ನಾ ಆಗಬಾರ್ದು ಅಂತೇಳಿ.
2028ಕ್ಕೆ ನಾನೇ ಸಿಎಂ ಎಂದು ತೊಡೆ ತಟ್ಟಿದ ಫೈರ್ ಬ್ರ್ಯಾಂಡ್.
ಒಟ್ಟು ನಾನು ಕರ್ನಾಟಕದ ಮುಖ್ಯಮಂತ್ರಿ ಆಗ್ತೀನಿ.
ಆದರೆ ಅವ್ರು ಮಾತಾಡೋ ರೀತಿಯನ್ನು ನೋಡಿದ್ರೆ ಅವ್ರಿಗೆ ಎಲ್ಲೋ ಅವ್ರ ನಾಲ್ಗೆಗೆ ತಲೆಗೆ ಕನೆಕ್ಷನ್ ತಪ್ಪಿದೆ ಅಂತ ಅನ್ಸುತ್ತೆ.
ಆಕ್ರೋಶ ಕಡಿಮೆಯಾಗಿಲ್ಲ, ರೋಷಾಗ್ನಿ ಕುಗ್ಗಿಲ್ಲ. ಮುಂದಿನ ಹೆಜ್ಜೆ ಇಡೋಕೆ ಒಳಗೊಳಗೆ ರಣತಂತ್ರ ಹೂಡಿದ್ದಾರೆ. ವಿಜಯೇಂದ್ರ ಯಡಿಯೂರಪ್ಪ ವಿರುದ್ಧ ನಿತ್ಯವೂ ಬೆಂಕಿಯುಗೊಳ್ತಿದ್ದಾರೆ. ಇವತ್ತು ಕೂಡ ವಾಗ್ದಾಳಿ ಮುಂದುವರಿಸಿದ ಯತ್ನಾಳ್ 2028ಕ್ಕೆ ನಾನೇ ಸಿಎಂ ಆಗ್ತೀನಿ ಅಂದಿದ್ದಾರೆ.
ಒಟ್ಟು ನಾನು ಕರ್ನಾಟಕದ ಮುಖ್ಯಮಂತ್ರಿ ಆಗ್ತೀನಿ. ಆಗದೇ ಇದ್ರೆ MLA ಅಂತೂ ಇದ್ದೇ ಇರ್ತೀನಿ, ಮಂತ್ರಿ ಆಗೋದಿಲ್ಲ ಯಾರ ಕೈಯಾಗು. ನಾನು ಯಡಿಯೂರಪ್ಪನ ತಳಗ ಯಾಕೆ ಮಂತ್ರಿ ಆಗಲಿಲ್ಲ ಗೊತ್ತೈತಾನೆ? ಇವತ್ತು ಸತ್ಯ ಹೇಳ್ತೇನೆ, ಇಂಥ ಭ್ರಷ್ಟ ಮುಖ್ಯಮಂತ್ರಿ ಕೈಯಾಗ ನಾ ಆಗಬಾರ್ದು ಅಂತೇಳಿ. ಯಾಕಂದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅವರ ಸಚಿವ ಸಂಪುಟದಲ್ಲಿ ತಾವು ಆ ಲೆವೆಲ್ದ ಮನುಷ್ಯ ಬರ್ತಾನೆ. ನಾ ಬೊಮ್ಮಾಯಿ ರಗಡ್ ಸಲ ಹೇಳಿದ್ರು, ನಿಮ್ಮನ್ನು ಮಾಡ್ತೀನಿ, ನಾ ಬೇಡ ಅಂತ ಹೇಳಿದೆ.
2028ಕ್ಕೆ CM ಆಗಿ ಪ್ರಮಾಣ ವಚನ ಸ್ವೀಕರಿಸ್ತಾರೆ.
100% ಇದು ನೋಡಕತ್ರಿ.
ಯತ್ನಾಳ್ ಫ್ರೀ ಇದ್ದಾರೆಂದ ವಿಜಯೇಂದ್ರ, ಯತ್ನಾಳ್ ತಿರುಗೇಟು. ಯತ್ನಾಳ್ ಹೊಸ ಪಕ್ಷದ ಬಗ್ಗೆ ಪ್ರತಿಕ್ರಿಯಿಸಿದ ವಿಜಯೇಂದ್ರ ಅವರು ಫ್ರೀ ಇದ್ದಾರೆ, ಮಾತ್ನಾಡ್ಲಿ ಎಂದಿದ್ರು. ಇದಕ್ಕೂ ಯತ್ನಾಳ್ ತಿರುಗೇಟು ಕೊಟ್ಟಿದ್ದಾರೆ.
ಅವ್ರಿಗೆ ಬಹಳ ಫ್ರೀ ಆಗಿದ್ದಾರೆ, ಅವ್ರು ಆರೋಪ ಮಾಡ್ಲಿ, ದಾಳಿ ಮಾಡ್ಲಿ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ರಾಜ್ಯದ ಅಧ್ಯಕ್ಷ ಯಾರು ಎಲ್ಲರೂ ಕೂಡ ಸ್ವತಂತ್ರರಿದ್ದಾರೆ. ಭಗವಂತ ಏನ್ ಶಕ್ತಿ ಕೊಟ್ಟಿದ್ದ ಅವ್ರು ಎಲ್ಲರೂ ಕೂಡ ಸರ್ವ ಸ್ವತಂತ್ರರಿದ್ದಾರೆ.
ನಾ ಫ್ರೀ ಬರ್ಡ್ ಯಾವಾಗಲೂ ಹೋದೀನಿ, BJP ಗೆದ್ದಾಗ ಇದ್ದಿದ್ದಿಲ್ಲ ನಾನು. ಅವ್ನು ವಿಜೇಂದ್ರ ಮುಂದೆ ಅವ್ರ ಅಪ್ಪಗೆ ಬೈದೀನಿ ಮೊನ್ನೆ, ಉತ್ತರ ಕರ್ನಾಟಕ ನೀರಾವರಿಗೆ ಮೋಸ ಮಾಡಿದ್ದೆ ಅಂತೇಳಿ. ಅವ್ನು ಇದ್ದಲ್ಲಿ.
ನಡಹಳ್ಳಿ ಯತ್ನಾಳ್ ಮಧ್ಯೆ ಶಿಶು ಹಂದಿ ಕಾಳಗ.
ಬಸನಗೌಡ ಪಾಟೀಲ್ ಯತ್ನಾಳು ಮಾಧ್ಯಮಗಳು ಸೃಷ್ಟಿ ಮಾಡಿದ ಹುಲಿ, ಗ್ರೌಂಡಲ್ಲಿ ಇಲ್ಲಿನೂ ಅಲ್ಲ. ಅವ್ರ ಉಚ್ಚಾಟನೆಯಿಂದ ಏನೂ ಪಕ್ಷಕ್ಕೆ ನಷ್ಟ ಆಗಲ್ಲ. ಇನ್ಫ್ಯಾಕ್ಟ್ ಪಕ್ಷ ಇನ್ನಷ್ಟು ಗಟ್ಟಿ ಆಗ್ತದೆ. ಅಲ್ಲಿರ್ತಕ್ಕಂಥ ಹಳೆಯ ಕಾರ್ಯಕರ್ತರೆಲ್ಲರೂ ಕೂಡ ಖುಷಿ ಪಟ್ಟಿದ್ದಾರೆ. ಶಿಶುಪಾಲರನ್ನ ಯಾರು ಕರ್ಕಂತಾರ್ರಿ?
ಕೆಲವೊಂದು ಹಂದಿಗಳಿಗೆ ಉತ್ತರ ಕೊಡೋದಿಲ್ಲ ಅಂತ ಹೇಳೀನಿ. ಈ ರಾಜ್ಯದಲ್ಲಿ ಕೆಲವೊಂದು ಹಂದಿಗಳದಾವೆ, ಹಂದಿಗಳೆಲ್ಲ ಉತ್ತರ ಕೊಟ್ಕೋತ ಹೋದ್ರೆ ನನ್ನ ಸಮಯ ವ್ಯರ್ಥ ಆಗ್ತದೆ.
ಅದಕ್ಕೆ ನೀವು ನಿಜವಾಗ್ಲೂ ಗ್ರೌಂಡಲ್ಲಿ ಹುಲಿ ಆಗಬೇಕಾಗಿದ್ರೆ ನೀವೇನು ಬಿಜೆಪಿ ಚಿಹ್ನೆಯಿಂದ ಗೆದ್ದಿದ್ರಲ್ಲ, ಆ ಸ್ಥಾನಕ್ಕೆ ರಾಜೀನಾಮೆ ಕೊಡಿ. ನಾಳೆ ಚುನಾವಣೆಗೆ ನಿಲ್ಲೋದಕ್ಕೆ ತಯಾರಾಗಿ ನಿಮ್ಮ ವಿರುದ್ಧ ಭಾರತೀಯ ಜನತಾ ಪಕ್ಷದ ಒಬ್ಬ ಸಾಮಾನ್ಯ ಕಾರ್ಯಕರ್ತನ ನಿಲ್ಲಿಸಿ ಪಕ್ಷ ಮತ್ತು ನಾವೆಲ್ಲರೂ ಸೇರಿ ಗೆಲ್ಲಿಸುವಂತ ಕೆಲಸ ಮಾಡ್ತೇವೆ.
ಖಾಸಗಿ ಏಜೆನ್ಸಿಗಳಿಂದ ಮಾಹಿತಿ ಪಡೆದು ಯತ್ನಾಳ್ ಉಚ್ಚಾಟನೆ. ಈ ಮಧ್ಯೆ ಯತ್ನಾಳ್ ಉಚ್ಚಾಟನೆ ಬಗ್ಗೆ ಖಾಸಗಿ ಏಜೆನ್ಸಿಗಳಿಂದ ಲಾಭ ನಷ್ಟದ ಮಾಹಿತಿ ಪಡೆದಿದ್ದ ಹೈಕಮಾಂಡ್ RSS ನಾಯಕರ ಜೊತೆಗೂ ಚರ್ಚೆ ನಡೆಸಿತ್ತಂತೆ. 3 ತಿಂಗಳು ಕಾದು ಎಲ್ಲವನ್ನೂ ಗಮನಿಸಿಯೇ ಉಚ್ಚಾಟನೆ ಮಾಡಲಾಗಿದೆ ಅಂತ ಹೇಳಲಾಗ್ತಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿರೋ ಯತ್ನಾಳ್ ಮಾಹಿತಿ ಸಂಗ್ರಹಿಸಿದವರಿಗೆ ಜಯವಾಗ್ಲಿ ಅಂತ ವ್ಯಂಗ್ಯವಾಡಿದ್ದಾರೆ.
ಒಳ್ಳೆಯದು, ಸ್ವಾಗತಾರ್ಹ. ಅವ್ರು ಮಾಡಿದ ಸರ್ವೆಗೆ ಜಯವಾಗಲಿ, ಅವರ ತೆಗೆದುಕೊಂಡ ನಿರ್ಣಯಕ್ಕೆ ಜಯವಾಗಲಿ.
ಯತ್ನಾಳ್ ಪರ ನಿಲ್ಲಲು ಹಿಂಬಾಗಿಲು ತೆರೆದ್ರ ರಮೇಶ್ ಜಾರಕಿಹೊಳಿ. ಇನ್ನು ಯತ್ನಾಳ್ ಬಣದಲ್ಲಿ ಗುರುತಿಸಿಕೊಂಡಿದ್ದ ಶಾಸಕ ರಮೇಶ್ ಜಾರಕಿಹೊಳಿ ಚಿತ್ರದುರ್ಗ ಮೂಲದ ಇಬ್ಬರು ಸ್ವಾಮೀಜಿಗಳನ್ನ ಸಂಪರ್ಕಿಸಿದ್ರಂತೆ. ಯತ್ನಾಳ್ ಪರ ಹೇಳಿಕೆ ನೀಡುವಂತೆ ಮನವಿ ಮಾಡಿದ್ದಾರೆ. ಅದಕ್ಕೆ ಯಾರ್ರೀ ಯತ್ನಾಳು, ನಾವ್ಯಾಕ್ ಮಾತನಾಡಬೇಕು ಅಂತ ಸ್ವಾಮೀಜಿ ಗರಂ ಆದ್ರಂತೆ. ಈ ಬಗ್ಗೆ ಕೇಳಿದ್ರೆ ರಮೇಶ್ ಜಾರಿಕೊಂಡಿದ್ದಾರೆ.
ಸ್ವಾಮಿ ಚಿತ್ರ ಭಾಳ ಮಟ್ಟದ ಯಾವ ಸ್ವಾಮಿಗಳು ಅರ್ಥ ಆಗಲ್ಲ.
ಯತ್ನಾಳ್ ಅವ್ರ ಪರವಾಗಿ ನೀವು ಮಾತಾಡ್ರಿ ಅಂತ ನೀವೇನೋ ಫೋನ್ ಮಾಡಿ ಹೇಳಿದ್ರಿ ಅಂತ.
ನೋಡ್ರಿ, ಯತ್ನಾಳ್ ಅವರು ಲಿಂಗಾಯತ್ ಮಠ ಕಟ್ಟಾಡ್ತಾರೆ. ನಾವು SC ST OBC ಮಠ ನಾ ತಿರುಗಾಡ್ತೇನೆ. ಈಗ ಅವರು ಯತ್ನಾಳ್ ಲಿಂಗಾಯತ್ ಮಠ ತಿರುಗಾಡಕ್ಕೆ ನಾವು ಮೊನ್ನೆ ಬೆಂಗಳೂರು ತೀರ್ಮಾನ ಇದೆ, ಲಿಂಗಾಯತ್ ಮಠಕ್ಕೆ ಅವ್ರು ತಿರುಗಾಡಬೇಕು. ನಾನು, ಕುಮಾರ್ ಬಂಗಾರಪ್ಪ ಮತ್ತು ಲಿಂಬಾವಳಿ SC ST OBC ಮಠಕ್ಕೆ ನಾವು ತಿರುಗಾಡ್ತಾ ಮಾಡ್ತೀವಿ.
ಇನ್ನು ಹೊಸ ಪಕ್ಷದ ಬಗ್ಗೆ ಬಿಜೆಪಿಯಲ್ಲೇ ನಾಯಕರು ಭಿನ್ನ ವಿಭಿನ್ನ ಅಭಿಪ್ರಾಯ ನೀಡಿದ್ದಾರೆ. ಯತ್ನಾಳ್ ಪಕ್ಷ ಕಟ್ಟಲ್ಲ, ಅವ್ರ ಪಕ್ಷ ಕಟ್ಟಿದ್ರೂ ನಾವು ಹೋಗಲ್ಲ ಅಂತ ರಮೇಶ್ ಜಾರಕಿಹೊಳಿ ಅಂದಿದ್ದಾರೆ.
ಮುಂದೆ ಅವರು ನಿನ್ನೆ ಬಿಜಾಪುರದಲ್ಲಿ ಬೇರೆ ಪಕ್ಷ ಕಟ್ಟು ಅನ್ನೋ ಉದ್ದೇಶದಲ್ಲಿ ಮಾತಾಡಿದ. ನಾವು ಪೂರ್ಣ ವಿಡಿಯೋ ನೋಡಿದ್ದೀನಿ, ಅವ್ರು ಹೇಳಿದ ಉದ್ದೇಶ ಬೇರೆ ಇದೆ. ನಾ ಬೇರೆ ಪಕ್ಷ ಕಟ್ಟೋದು ಕಟ್ಟ ಅನ್ನೋದು ನನಗೆ ಇಲ್ಲ. ಬಟ್ ನಾ ಭಾರತೀಯ ಜನತಾ ಬೇರೆ ಪಕ್ಷ ಬಿಟ್ಟು ನಾ ಪಕ್ಷ ಬಿಟ್ಟು ಹೋಗಲ್ಲ. ನಮ್ಮ ಟೀಮ್ ಯತ್ನಾಳ್ ಹೋಗೋದಿಲ್ಲ, ಬೇರೆ ಪಕ್ಷ ಕಟ್ಟುವ ಅನ್ನೋ ನಮ್ಮ ವಿಶ್ವಾಸ ಇದೆ.
ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ. ಆ ತತ್ವ ನಮ್ಮೆಲ್ರಿಗೂ ಅಪ್ಲೈ ಆಗುತ್ತೆ. ಹಾಗಾಗಿ ಇದಕ್ಕಿಂತ ಜಾಸ್ತಿ ನಾನೇನು ಹೇಳಕ್ಕೆ ಬಯಸೋದಿಲ್ಲ. ಹೊಸ ಪಾರ್ಟಿ ಕಟ್ಟಿ ಸಕ್ಸಸ್ ಆಗಿರುವವರ ಸಂಖ್ಯೆ ಕಡಿಮೆ, ಬಟ್ ಡ್ಯಾಮೇಜ್ ಮಾಡ್ಬೋದು. ಯಾರಿಗೆ ಡ್ಯಾಮೇಜ್ ಮಾಡ್ತಾರೆ ಅನ್ನೋದನ್ನು ಈಗ ಅಸೆಸ್ ಮಾಡೋಕ್ಕಾಗಲ್ಲ.
ಇನ್ನು ಯತ್ನಾಳ್ ಉಚ್ಚಾಟನೆ ಖಂಡಿಸಿ ಇವತ್ತು ಕೂಡ ಹಲವು ಕಡೆ ಪ್ರತಿಭಟನೆಗಳು ನಡೆದಿವೆ. ಕಲಬುರಗಿಯಲ್ಲಿ ಟೈರ್ಗೆ ಬೆಂಕಿ ಹಚ್ಚಿ ಯತ್ನಾಳ್ ಬೆಂಬಲಿಗರು ಕಿಡಿಕಾರಿದ್ದಾರೆ. ವಿಜಯಪುರದಲ್ಲಿ ನಡಹಳ್ಳಿ ವಿರುದ್ಧವೂ ಪ್ರತಿಭಟನೆ ನಡೆದಿದೆ. Bureau report, TV9.